ಸ್ನೇಹಿತರೆ ನಮಸ್ಕಾರ. ಜಮೀನಿಗಿರುವ ಪ್ರಮುಖ ದಾಖಲೆಗಳಲ್ಲಿ Form ten ಕೂಡ ಒಂದಾಗಿದೆ. ಹಲವು ಸಂದರ್ಭಗಳಲ್ಲಿ ಇದು ರೈತರಿಗೆ ಬೇಕೇ ಬೇಕು. ನಿಮ್ಮ ಜಮೀನಿಗೆ ಸಂಬಂಧಿಸಿದ Form ten ಎಂದರೇನು? ತುಂಬ ಜನರು ಆಸ್ತಿಯ ವಿಚಾರವಾಗಿ Form ten ಬಗ್ಗೆ ವಿಡಿಯೋ ಮಾಡಿ ಎಂದು ಕೇಳಿರುವ ಸಲುವಾಗಿ ಈ ವಿಡಿಯೋ ಮಾಡಿದ್ದೇವೆ. ಈ ಒಂದು ವಿಡಿಯೋದಲ್ಲಿ Form ten ಎಂದರೇನು, Form ten ತೆಗೆದುಕೊಳ್ಳಲು ಅರ್ಜಿ ಎಲ್ಲಿ ಮತ್ತು ಹೇಗೆ ಸಲ್ಲಿಸಬೇಕು, ಅದರ ಪ್ರೊಸೆಸ್ ಯಾವ ರೀತಿ ಇರುತ್ತೆ, Form ten ಎಲ್ಲೆಲ್ಲಿ ಬಳಕೆ ಆಗುತ್ತೆ, ಮುಖ್ಯವಾಗಿ ಅದರ ಉಪಯೋಗವೇನು ಎಂಬುದನ್ನು ಸ್ಟೆಪ್ ಬೈ ಸ್ಟೆಪ್ ಹೇಳುತ್ತೇವೆ. ನಿಮಗೆ ಈ ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ಅರ್ ಖಂಡಿತವಾಗಿಯೂ ಅರ್ಥ ಆಗುತ್ತೆ. ಹಾಗೆ ರೈತರಿಗೆ ಶೇರ್ ಮಾಡಿ ಈ ಒಂದು ಮಾಹಿತಿ ದಯವಿಟ್ಟು ಹೆಲ್ಪ್ ಆಗುತ್ತೆ ರೈತರಿಗೆ. ಮೊಟ್ಟ ಮೊದಲನೇದಾಗಿ Form ten ಅಂದರೆ ಏನಂತ ಹೇಳ್ತೀವಿ ಕೇಳಿ. ಗುರುತಿಸಲಾದ ಜಮೀನಿಗೆ ಪ್ರತ್ಯೇಕ ನಕ್ಷೆ, ಅಂದರೆ ಒಂದು ಜಮೀನಿಗೆ ಪ್ರತ್ಯೇಕ ನಕ್ಷೆ ಮತ್ತು ಅದರ ವಿಸ್ತೀರ್ಣ ಲೆಕ್ಕ ಹಾಕಿ ಬಹು ಸುಲಭವಾಗಿ ಅದನ್ನು ಒಬ್ಬರಿಂದ ಇನ್ನೊಬ್ಬರಿಗೆ ವರ್ಗಾವಣೆ ಆಗಬೇಕಾದ್ರೆ ಆಗ ತಯಾರಿಸುವ ಒಂದು ಪ್ರಮುಖ ದಾಖಲೆಯೇ ಫಾರಂ ನಂಬರ್ ಟೆನ್ ಎಂದು ಕರೆಯಬಹುದು. ಹೆಸರೇ ಹೇಳುವಂತೆ Form ten ಅಂತಂದರೆ ಈ ಒಂದು ದಾಖಲೆಯಲ್ಲಿ ಅಂದಾಜು ಹತ್ತು ಕಾಲಂಗಳು ನೀವು ಇಲ್ಲಿ ನೋಡಬಹುದು. ಒಂದೊಂದು ಕಾಲಂನಲ್ಲಿ ಜಮೀನಿಗೆ ಸಂಬಂಧಿಸಿದ ಒಂದೊಂದು ಮಾಹಿತಿಯು ಪ್ರತ್ಯೇಕವಾಗಿ ಕೊಡಲಾಗುತ್ತೆ. Form ten ದಾಖಲೆ ನೀವಿಲ್ಲಿ ನೋಡಬಹುದು. ಈ ಒಂದು ಚಿತ್ರದಲ್ಲಿ ಕ್ರಮವಾಗಿ ಸರ್ವೆ ನಂಬರ್ ಇದ್ದಿರುತ್ತೆ. ಮೊಟ್ಟ ಮೊದಲನೇದಾಗಿ ಸೆಕೆಂಡ್ ಕಾಲಮ್ನಲ್ಲಿ ಹಿಸ್ಸಾ ನಂಬರ್ ಇದ್ದಿರುತ್ತೆ. ಹಾಗೆ ಒಟ್ಟು ವಿಸ್ತೀರ್ಣ ಸಹ ನೀವು ಇಲ್ಲಿ ಒಂದು ಫಾರಂನಲ್ಲಿ ನೋಡಬಹುದು. ಆ ಒಂದು ಜಮೀನಿನಲ್ಲಿರುವ kharab ಭೂಮಿ ಎಷ್ಟಿದೆ ಅದರ ಮಾಹಿತಿಯೂ ಸಹ ಈ ಒಂದು ಕಾಲಮ್ನಲ್ಲಿ. ಹಾಗೆ kharab ಭೂಮಿ ಕಳೆದು ಸಾಗುವಳಿ ಮಾಡಲಿಕ್ಕೆ ಭೂಮಿ ಎಷ್ಟು ಸಾಗುವಳಿ ಮಾಡ್ತಿದ್ದಾರೆ ಅದರ ವಿಸ್ತೀರ್ಣ ಸಹ ಇಲ್ಲಿ ಇದ್ದಿರುತ್ತೆ ನೋಡಿ ಈ ಒಂದು ಫಾರಂ ಟೆನ್ನಲ್ಲಿ. ಅದಕ್ಕಾಗಿ ಈ ಒಂದು ದಾಖಲೆ ಮುಖ್ಯವಾಗಿರುತ್ತೆ. ಜಮೀನು ಯಾವ ಟೈಪ್ಸ್ ಅದು ಇದ್ದಿರುತ್ತೆ ಅದನ್ನು ಸಹ ಈ ಒಂದು ದಾಖಲೆಯಲ್ಲಿ ನೀವು ನೋಡಬಹುದು. ಇದನ್ನು ಸೇರಿದಂತೆ ಒಟ್ಟು ಎಲ್ಲ ಕಾಲಮ್ಗಳು ಸಹ ಒಂದು ಜಮೀನಿಗೆ ಸಂಬಂಧಿಸಿದ ಪ್ರತಿಯೊಂದು ಮಾಹಿತಿಯು ಸಹ ಈ ಒಂದು Form ten ಅಲ್ಲಿ ಅಡಗಿರುತ್ತೆ. ಇವಾಗ ಈ ಒಂದು Form ten ಎಲ್ಲಿ ಸಿಗುತ್ತೆ, ಯಾವ ರೀತಿ ಅರ್ಜಿ ಹಾಕಬೇಕು, ಯಾವ ರೀತಿ ನೀವು ತೆಗೆದುಕೊಳ್ಳಬೇಕು ಅದನ್ನು ನೋಡೋಣ ಬನ್ನಿ. ಜಮೀನು ಹೊಂದಿರುವ ವ್ಯಕ್ತಿಯ ಹೆಸರಿನಲ್ಲಿರುವ ಆಧಾರ್ ಕಾರ್ಡ್ ಅಂತೂ ಬೇಕೇ ಬೇಕಾಗುತ್ತೆ. ಹಾಗೆ ಆ ಒಂದು ಜಮೀನಿನ ಪಹಣಿ ಸಹ ನೀವು ತೆಗೆದುಕೊಳ್ಳಬೇಕು. ಪಹಣಿ ಜೊತೆಗೆ ನಿಮ್ಮ ಏರಿಯಾದಲ್ಲಿರುವ ತಹಸೀಲ್ದಾರ್ ಕಚೇರಿ ಸುತ್ತಮುತ್ತ ಒಂದು ಜೆರಾಕ್ಸ್ ಅಂಗಡಿ ಅಂತೂ ಇದ್ದೇ ಇರುತ್ತೆ. ಆ ಒಂದು ಜೆರಾಕ್ಸ್ ಅಂಗಡಿಯಲ್ಲಿ ಫಾರಂ ಟೆನ್ಗೋಸ್ಕರನೇ ನಮೂನೆ ಅರ್ಜಿ ಸಿಗುತ್ತೆ. ಆ ಒಂದು ನಮೂನೆ ಅರ್ಜಿ ತೆಗೆದುಕೊಂಡು ನೀವೇನು ಮಾಡಬೇಕು, ಅದನ್ನು ಸಂಪೂರ್ಣವಾಗಿ ಭರ್ತಿ ಮಾಡಿ. ಭರ್ತಿ ಮಾಡಿದ ನಂತರ ಆಧಾರ್ ಕಾರ್ಡ್ ಮತ್ತು ಪಹಣಿ ಆ ಒಂದು ಅರ್ಜಿಯ ಜೊತೆಗೆ ಲಗತ್ತಿಸಿ ನೀವು ಸರ್ವೆ ಕಚೇರಿಗೆ ಕೊಡಬೇಕಾಗುತ್ತೆ. ಸರ್ವೆ ಕಚೇರಿಗೆ ಕೊಟ್ಟಾಗ ಮುಂದಿನ ಐದರಿಂದ ಹದಿನೈದು ದಿನಗಳ ಒಳಗಾಗಿ ನಿಮ್ಮ ಒಂದು ಜಮೀನಿನ Form ten ಸಿಗುತ್ತೆ.
ಇನ್ನು Form ten ಉಪಯೋಗಗಳ ಬಗ್ಗೆ ಹೇಳೋದಾದರೆ, ಒಂದನೆಯದು ಜಮೀನು ಮಾರುವಾಗ ಅಥವಾ ಕೊಂಡುಕೊಳ್ಳುವಾಗ ಅಥವಾ ಒಬ್ಬರಿಂದ ಇನ್ನೊಬ್ಬರಿಗೆ ವರ್ಗಾವಣೆ ಮಾಡುವಾಗ ಖಂಡಿತವಾಗಿಯೂ Form ten ಬಹಳಷ್ಟು ಉಪಯೋಗಕ್ಕೆ ಬರುತ್ತೆ. ಎರಡನೇದು ಲೆವನಿ ನಕ್ಷೆ ಮತ್ತು ಫಾರಂ ನಂಬರ್ ಟೆನ್ ಈ ಒಂದು ದಾಖಲೆಗಳು ಬಹುತೇಕ ಪರಸ್ಪರ ಪೂರಕವಾಗಿವೆ ಎಂದು ಹೇಳಬಹುದು. ಮೂರನೇದು ಕ್ರಯ ಆಗಲಿ ಅಥವಾ ದಾನ ಆಗಲಿ ಅಥವಾ ವಿಭಾಗ ಪತ್ರದ ಮೂಲಕ ಮಾಡಿಸಲು ಈ ಒಂದು ದಾಖಲೆ ಕಡ್ಡಾಯವಾಗಿ ಕೆಲವೊಮ್ಮೆ ಬೇಕೇ ಬೇಕು. ನಾಲ್ಕನೇದು ಜಮೀನು Haddubastu ಮಾಡುವ ಸಂದರ್ಭದಲ್ಲಿ ಸರ್ವೇಯರ್ ಕೆಲವೊಮ್ಮೆ ನಿಮಗೆ ಈ ಒಂದು ದಾಖಲೆ ಕೇಳಿದ್ರು ಕೇಳಬಹುದು. ಅದಕ್ಕಾಗಿ ಸರ್ವೇಯರ್ಗೆ ಈ ಒಂದು ದಾಖಲೆ ಹೆಲ್ಪ್ ಆಗುತ್ತೆ ಸರ್ವೆ ಮಾಡುವಾಗ. ಐದನೆಯದು ಜಮೀನಿನ ವಿಸ್ತೀರ್ಣ ಮತ್ತು kharab ವಿಸ್ತೀರ್ಣ ಪ್ರತ್ಯೇಕವಾಗಿ ಈ ಒಂದು ದಾಖಲೆಯಲ್ಲಿ ಕೊಡುವುದರಿಂದ ಖರೀದಿದಾರರಿಗೆ ಜಮೀನು ಖರೀದಿ ಮಾಡಲು ತುಂಬ ಅಗತ್ಯವಾಗಿದೆ ಈ ಒಂದು ದಾಖಲೆ. ಒಂದು ಜಮೀನಿಗೆ ಪಕ್ಕಾ Haddubastu ಮಾಡಿದಾಗ ಅಥವಾ podi ಮಾಡಿದಾಗ ಮ ಅಥವಾ ಲೆವನಿ ಸ್ಕೆಚ್ ಮಾಡಿ ತದನಂತರ ಜಮೀನು ರಿಜಿಸ್ಟರ್ ಕಂಪ್ಲೀಟ್ ಪ್ರೊಸೆಸ್ ಮುಗಿದಿದ್ರೆ ಆವಾಗಲೂ ಮಾತ್ರ Form ten ಆ ಒಂದು ಜಮೀನಿಗೆ ಉತ್ಪತ್ತಿಯಾಗುತ್ತೆ ಎಂದು ಹೇಳ್ಬೋದು. ಈ ಒಂದು ವಿಡಿಯೋ ಕುರಿತು ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನೇ ಇದ್ರೂ ಸಹ ಕಮೆಂಟ್ ಮೂಲಕ ಹೇಳ್ಬೋದು. ಹಾಗೆ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.